ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಶ್ರೀ ವೈಭವ್ ಗಣೇಶ ಹಿಂದೂ ಧಾರ್ಮಿಕ ಸೇವಾ ಪ್ರತಿಷ್ಠಾನ ಜಯಂತ್ ಸೇವಾ ಫೌಂಡೇಶನ್ ವತಿಯಿಂದ ಶ್ರೀರಾಮನವಮಿ ಹಬ್ಬವನ್ನ ಬಹಳ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮದ ಆಯೋಜನೆಯನ್ನ ಜಯಂತ್ ಸೇವಾ ಫೌಂಡೇಶನ್ ಮತ್ತು ಕನ್ನಡವೇ ಸತ್ಯ ಎಂಬುವ ಫೌಂಡೇಶನ್ ವತಿಯಿಂದ ಆಚರಿಸಲಾಯಿತು. ಮತ್ತು ಈ ಕಾರ್ಯಕ್ರಮಕ್ಕೆ ವೈಭವ್ ಗಣಪತಿ ಸೇವಾ ಸಮಿತಿ, ಜೈನ್ ಫೌಂಡೇಶನ್ ಮತ್ತು ಕನ್ನಡ ಸತ್ಯ ರಂಗಣ್ಣ, ಉಮೇಶ್ ಜೈನ್ ಚೌಟರಿ ಫೌಂಡೇಶನ್, ಕನ್ನಡ ಸತ್ಯಣ್ಣ, ಕನ್ನಡ ರಕ್ಷಣಾ ವೇದಿಕೆ ಶಿವಣ್ಣ, ಆರ್ಆರ್ ನಗರ ಅಧ್ಯಕ್ಷರು ಹಾಗೂ ಇನ್ನು ಹಲವಾರು ಗಣ್ಯರು ಆಗಮಿಸಿ ಕಾರ್ಯಕ್ರಮವನ್ನ ಬಹಳ ಅದ್ದೂರಿಯಾಗಿ ನಡೆಸಿಕೊಟ್ರು.
ಏನು ಪ್ರತಿ ವರ್ಷ ರಾಮನವಮಿ ನಮಗೆ ಬರ್ತಾ ಇತ್ತು, ಆದರೆ ಈ ವರ್ಷದ ರಾಮನವಮಿ ಅತ್ಯಂತ ಅಮೃತಗಳಿಗೆ ಅಂತ ಹೇಳಿದ್ರು ತಪ್ಪಾಗಲಾರದು ಅಥವಾ ಅಥವಾ ಅತಿಶಯೋಕ್ತಿನೂ ಅಲ್ಲ. ಯಾಕೆ ಅಂತ ಅಂದ್ರೆ ಐನೂರು ವರ್ಷಗಳಿಂದ ಶತಶತಮಾನಗಳಿಂದ ಇಡೀ ಅಖಂಡ ಭಾರತದ ಜನತೆ ಏನು ಕಾದಿದ್ರು ಈ ರಾಮ ಮಂದಿರ ನಿರ್ಮಾಣವನ್ನ, ರಾಮ ಮಂದಿರ ಪ್ರತಿಷ್ಠಾಪನೆಯನ್ನ, ಇವತ್ತು ಈ ಒಂದು ನಮ್ಮ ಬಿಜೆಪಿ ಸರ್ಕಾರ, ಅದರಲ್ಲೂ ವಿಶೇಷವಾಗಿ ನಮ್ಮ ವಿಶ್ವ ಅಗ್ರಗಣ್ಯ ನಾಯಕರಾದಂಥ ಮೋದಿ ನರೇಂದ್ರ ಮೋದಿಜಿಯವರು ಬಾಲರಾಮನ ಪ್ರತಿಷ್ಠಾಪನೆಯನ್ನ ಇಡೀ ಪ್ರಪಂಚಕ್ಕೆ ತಲುಪುವ ಹಾಗೆ ಪ್ರತಿಷ್ಠಾಪನೆಯನ್ನ ಮಾಡಿ ಎಲ್ಲ ಹಿಂದೂ ಸಾಮ್ರಾಜ್ಯಾಧ್ಯಕ್ಷ ಅಂತೇಳಿ ನಾವು ಹಿಂದೆ ಮಹಾರಾಜರಿಗೆ ಹೇಳ್ತಾ ಇದ್ವಿ. ಆ ಮಾತನ್ನ ನಾವು ಇವತ್ತು ನಮ್ಮ ಮಾನ್ಯ ನರೇಂದ್ರ ಮೋದಿ ಹೇಳಿದ್ರೆ ನಿಜಕ್ಕೂ ಅದು ಅತಿಶಯೋಕ್ತಿನೂ ಅಲ್ಲ, ಆಶ್ಚರ್ಯನೂ ಅಲ್ಲ. ಆ ಮಟ್ಟದ ಒಂದು ಬದ್ಧತೆ, ಆ ಮಟ್ಟದ ಒಂದು ನೈಜತೆ, ಆ ಒಂದು ಭಕ್ತಿ ಭಕ್ತಿ ಭಾವಪೂರ್ಣವಾಗಿ ಆ ಬಾಲರಾಮನನ್ನ ಪ್ರತಿಷ್ಠಾಪನೆ ಮಾಡಿ ಇಡೀ ವಿಶ್ವಕ್ಕೆ ರಾಮರಾಜ್ಯ ಏನು ಎಂಬುದನ್ನ ಅದರ ಒಂದು ಅಣುಕು ಪ್ರದರ್ಶನವನ್ನ ಇವತ್ತೇನು ನಾವು ಟ್ರಯಲ್ ಅಂತ ಹೇಳಿದ್ದಾರೆ ಅದನ್ನ ತೋರಿಸಿದ್ದಾರೆ. ಈ ಮುಂದಿನ ದಿನಗಳಲ್ಲಿ ಆ ರಾಮರಾಜ್ಯದ ಕನಸು ನನಸಾಗ್ಲಿ ಅಂತ ನಾವು ಇವತ್ತು ಏನು ವೈಭವ ಗಣಪತಿ ಹಿಂದೂ ಪ್ರತಿಷ್ಠಾನದ ವತಿಯಿಂದ ಪ್ರತಿ ನಮ್ಮ ಹಿಂದೂಗಳ ಹಬ್ಬವನ್ನ, ಅದು ಗಣಪತಿ ಹಬ್ಬ ಇರ್ಬೋದು, ಕರ್ನಾಟಕ ರಾಜ್ಯೋತ್ಸವ ಆಗಿರ್ಬೋದು, ಅಥವಾ ಶ್ರೀರಾಮನವಮಿ ಇರ್ಬೋದು, ಮಹಾಲಕ್ಷ್ಮಿ ಇರ್ಬೋದು, ಎಲ್ಲವನ್ನೂ ಮಾಡ್ಕೊಂಡು ಬಂದಿದ್ದೀವಿ. ಅದರಲ್ಲೂ ಇವತ್ತು ವಿಶೇಷವಾಗಿ ನಮ್ಮ ವೈಭವ ಗಣಪತಿ ಹಿಂದೂ ಪ್ರತಿಷ್ಠಾಪನಾ ವೇದಿಕೆ ಹಾಗೆ ನಮ್ಮ ಕನ್ನಡ ರಕ್ಷಣಾ ವೇದಿಕೆ ಹಾಗೆ ನಮ್ಮ ಶ್ರೀ ರಾಮ ನವಮಿಯ ಸಮಿತಿ ವತಿಯಿಂದ ಇವತ್ತು ವಿಜೃಂಭಣೆಯಿಂದ ಇವತ್ತು ಶ್ರೀರಾಮನವಮಿಯನ್ನು ಆಚರಿಸಿದ್ದೇವೆ. ಅದರ ಪ್ರಯುಕ್ತ ಎಲ್ಲ ಭಕ್ತ ಬಾಂಧವರು ಭಗಿನಿಯರಿಗೆ ಏನು ಶ್ರೀರಾಮನ ಪ್ರಸಾದವಾಗಿ ಪಾನಕ, ನೀರು, ಮಜ್ಜಿಗೆ ಹಾಗೆ ಒಂದು ಹೆಸರು ಬೇಳೆಯನ್ನ ವಿತರಣೆ ಮಾಡ್ತಾ ಇದ್ದೀವಿ. ಅದನ್ನೆಲ್ಲ ಪ್ರಸಾದವನ್ನ ಸ್ವೀಕರಿಸಿ ನಿಜಕ್ಕೂ ಈ ಭಾಗದ ಎಲ್ಲ ಜನ ಮನಸ್ಸಂತೃಪ್ತಿಯಿಂದ ಶ್ರೀರಾಮನಲ್ಲಿ ಆಶೀರ್ವಾದವನ್ನು ಬೇಡಿ ಹೋಗಿದ್ದಾರೆ. ಹೀಗಾಗಿ ನಮ್ಮ ದೇಶ ಇನ್ನು ಮುಂದಿನ ದಿನಗಳಲ್ಲಿ ಅತ್ಯಂತ ಸುಭಿಕ್ಷವಾಗಿ ಕಾಣಲಿ ಅಂತೇಳಿ ಈ ಮುಖಾಂತರ ನಾವು ಶ್ರೀರಾಮನಲ್ಲಿ ಭಕ್ತಿಪೂರ್ಣವಾಗಿ ನಿವೇದಿಸಿಕೊಳ್ತೇವೆ. ಹಾಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಆರ್ ಆರ್ ನಗರದ ಅಧ್ಯಕ್ಷರಾದಂಥ ನಮ್ಮ ಶಿವಣ್ಣ ಅವರು ಮಾತಾಡ್ತಾರೆ.
ಶುಭಾಶಯಗಳು. ದೇವರು ಶ್ರೀರಾಮ ಈ ವರ್ಷ ಒಂದು ಹೊಸ ಸಂವತ್ಸರ ಪ್ರಾರಂಭ ಆಗಿದೆ. ಶ್ರೀರಾಮ ಮಂದಿರ ನಿರ್ಮಿಸುವಂತ ಆ ದೊಡ್ಡ ಕನಸನ್ನ ನನಸಾಗಿಸಿ ನಮ್ಮೆಲ್ಲರಿಗೂ ಸಾಕಾರ ಮೂರ್ತಿಯಾದ ಶ್ರೀರಾಮಚಂದ್ರನ ದರ್ಶನ ಮಾಡಿಸಿದಂತ, ಅಯೋಧ್ಯೆಯಲ್ಲಿ ಹೊಸ ಇತಿಹಾಸ ಸೃಷ್ಟಿಸಿದಂತ ಮೋದಿಯವರಿಗೆ ಮತ್ತು ಅವರ ದೊಡ್ಡ ಪರಿವಾರಕ್ಕೆ, ಮೋದಿ ಪರಿವಾರಕ್ಕೆ, ನಾವೆಲ್ಲ ಮೋದಿ ಪರಿವಾರ. ಇವತ್ತು ದಿನ ಶ್ರೀರಾಮನವಮಿ ದಿವಸ ತಂಪಾಗಿ ಕೋಸಂಬರಿ ಹಾಗೆ ನಾವೆಲ್ಲ ಮಜ್ಜಿಗೆಯನ್ನು ಬಹಳ ಪ್ರಸಾದದ ರೀತಿಯಲ್ಲಿ
ಎಲ್ಲ ಕುಂತಿದ್ರಲ್ಲಪ್ಪ. ಬಾರಣ ನೀ ಬಾರಣ ಬೇಗ.
ದೊಡ್ಡ ಬಳಗ ಕನ್ನಡ ಸಂಚಾರ ತಂಡದ ಎಲ್ಲ ಸದಸ್ಯರು ಇದನ್ನು ಒಂದು ಸೇವಾ ಮನೋಭಾವದಿಂದ
ನೀವು ಹೊರಡ್ರಿ, ನೀವು ಅಣ್ಣ ಹೋಗೋಣ ಹೋಗೋಣ.
ಈ ಸೇವಾ ಮನೋಭಾವದಿಂದ
ಫೋನ್ ಮಾಡ್ರೆ ಫೋನ್ ಎತ್ತಲ್ಲ.
ಹ್ಞೂ, ಎತ್ತದೇ ಇಲ್ಲ ಫೋನ್.
ಜೊತೆ
ಯಾವ
ನೆಕ್ಸ್ಟ್ ಜಯಂತ್ ಫೌಂಡೇಶನ್.
ನಿರ್ವಹಿಸಿದ್ದಾರೆ ಜಯಂತ್ ಸೇವಾ ಫೌಂಡೇಶನ್. ನಾವೆಲ್ಲ ಈ ಸಲ ಹಿಂದೂ ಧರ್ಮದ ಪ್ರತಿಷ್ಠಾನ ಮತ್ತು ಹಿಂದೂ ಧರ್ಮವನ್ನು ಉಳಿಸೋದಕ್ಕೋಸ್ಕರ ಇದು ಒಂದು ಮೂಲ ಅಂತ ತಿಳ್ಕೊಂಡಿದ್ದಾರೆ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಶ್ರೀರಾಮಚಂದ್ರ ಎಲ್ಲರಿಗೂ ಒಳ್ಳೇದು ಮಾಡಲಿ. ಆಂಜನೇಯ ಮತ್ತು ಸೀತಾದೇವಿ, ಲಕ್ಷ್ಮಣ ಎಲ್ಲ ಪರಿವಾರ ಮತ್ತು ಮೋದಿ ಪರಿವಾರಕ್ಕೆ ಒಳ್ಳೇದಾಗಲಿ ಅಂತ.
ಹಾಂ, ಜಯ ಉಮೇಶ್ ಅಣ್ಣಂಗೆ ಮಾತಾಡ್ಸಿ,
ಮಾತಾಡ್ಸಿ ಎಲ್ಲ ಸೀಟ್ಕೊಂಡು.
ಜೋರಾಗಿ ಮಾತಾಡು.
ಫೋಟೋ ತಗೋ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬೋಲೋ ಸೀತಾರಾಮಕ್ಕೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.